ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ ಭಾರತದಲ್ಲಿ ಫೇಮಸ್ ವಾಯ್ಸ್ ಅಥವಾ ಪ್ರಮುಖ ಹಿನ್ನೆಲೆ ಗಾಯಕಿಯರಲ್ಲಿ ಇಂಪಾರ್ಟೆಂಟ್ ಪ್ಲೇಸನ್ನು ಪಡೆದವರು Shreya Ghoshal ಅವರು. Shreya Ghoshal ಅವರು ಹುಟ್ಟಿದ್ದು ಮಾರ್ಚ್ 12, 1984, West Bengal ನ ಕಲ್ಕತ್ತಾದಲ್ಲಿ. ಆದರೆ ಅವರು ಇಂದು ಭಾರತದಾದ್ಯಂತ ತಮ್ಮ ಧ್ವನಿಯ ಮೂಲಕ ಚಿರಪರಿಚಿತರಾಗಿದ್ದಾರೆ. 1996ರಲ್ಲಿ ಸರಿಗಮಪ ಹಿಂದಿ ರಿಯಾಲಿಟಿ ಶೋ ಅಲ್ಲಿ ಹಾಡಿ ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ಧ್ವನಿಯ ಮೂಲಕ ಎಲ್ಲರ ಗಮನವನ್ನು ಸೆಳ್ಕೊತಾರೆ. ಅದೇ ರೀತಿ 2002ರಲ್ಲಿ ಸರಿಗಮಪ ಶೋ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿ ಗೆದ್ದು ತಮ್ಮ ಧ್ವನಿಯ ಮೂಲಕ ಎಲ್ಲರನ್ನ ಆಕರ್ಷಿತರಾಗಿ ಮಾಡ್ಕೊತಾರೆ. ಅದೇ ಸಂದರ್ಭದಲ್ಲಿ 2002ರಲ್ಲಿ Sanjay Leela bhansali, ಬಾಲಿವುಡ್ನ ನಿರ್ದೇಶಕರು, ಇವರು ತಮ್ಮ Devdas ಚಿತ್ರಕ್ಕಾಗಿ Shreya Ghoshal ಅವರನ್ನು ಆಯ್ಕೆಯನ್ನು ಮಾಡ್ತಾರೆ. Devdas ಸಿನಿಮಾದ ಬೈರಿ ಪಿಯಾ ಎಂಬ ಹಾಡುವ ಮೂಲಕ ಅವರು ಬಾಲಿವುಡ್ಗೆ ಪಾದಾರ್ಪಣೆಯನ್ನು ಮಾಡ್ತಾರೆ. 2002ರಿಂದ ಇಂದಿನವರೆಗೂ, ಅಂದರೆ 2025ರವರೆಗೂ ಸುಮಾರು 20 ಭಾರತೀಯ ಭಾಷೆಗಳಲ್ಲಿ 3000 ಹಾಡುಗಳನ್ನು ಹಾಡಿದ್ದಾರೆ. ಮತ್ತು ಅವರು ಅತಿ ಹೆಚ್ಚು ಸಂಭಾವನೆ ಪಡೆಯುವ ಹಿನ್ನೆಲೆ ಗಾಯಕಿ ಅಂತ ಕೂಡ ಫೇಮಸ್ ಆಗಿದ್ದಾರೆ. ಒಂದು ಹಾಡಿಗೆ ಅವರು 25 ಲಕ್ಷ ಪಡೀತಾರೆ ಅನ್ನೋ ಒಂದು ಸುದ್ದಿ ಕೂಡ ಇದೆ. ಮತ್ತು ಕನ್ನಡದಲ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ಹಾಡಿದ್ದು Paris pranaya ಚಿತ್ರದ Krishna nee begane baaro ಎಂಬ ಹಾಡಿನ ಮೂಲಕ ಕನ್ನಡ ಚಿತ್ರರಂಗಕ್ಕೂ ಕೂಡ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಇವರ ಹಿನ್ನೆಲೆ ಗಾಯನಕ್ಕೆ ಅನೇಕ ಪ್ರಶಸ್ತಿಗಳು ಬಂದಿದೆ. 5 ನ್ಯಾಷನಲ್ ಅವಾರ್ಡ್ ಬಂದಿದೆ, 10 ಬಾರಿ ಫಿಲಮ್ಫೇರ್ ಅವಾರ್ಡ್ ದಕ್ಷಿಣ ಭಾರತ, 4 ಬಾರಿ ಕೇರಳ ರಾಜ್ಯದ ಅವಾರ್ಡ್, 2 ಬಾರಿ ತಮಿಳುನಾಡು ರಾಜ್ಯದ ಅವಾರ್ಡ್, 6 ಬಾರಿ ಫಿಲಮ್ಫೇರ್ ಅವಾರ್ಡ್ ಟೋಟಲ್. ಮತ್ತು ಇವರನ್ನ Queen of dynamics ಅಂದರೆ ತಮ್ಮ ವಿಶಿಷ್ಟ ಧ್ವನಿ ಮತ್ತು ಎಲ್ಲರೂ ಇಷ್ಟಪಡುವಂಥ ಮೋಹಕ ಧ್ವನಿ, ಹಾಗಾಗಿ ಇವರನ್ನ Queen of dynamics ಅಂತ ಕರೀತಾರೆ. ಮತ್ತು ಪ್ರತಿ ವರ್ಷ June 26ರಂದು Shreya Ghoshal day ಅಥವಾ Shreya Ghoshal ದಿನ ಅಂತ ಆಚರಣೆ ಮಾಡ್ತಾರೆ. ಯಾಕಂದರೆ ಇವರ ಒಂದು ಧ್ವನಿ ಮತ್ತು ಇವರು ಹಾಡುವ ರೀತಿ ಬಹುಶಃ ಭಾರತದಲ್ಲಿ ಯಾವ ಹಿನ್ನೆಲೆ ಗಾಯಕಿಯರಲ್ಲೂ ಪ್ರಸ್ತುತ ಪರಿಸ್ಥಿತಿ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಇವರ ಧ್ವನಿಗೆ ಮನಸೋಲದವರು ಯಾರೂ ಕೂಡ ಇಲ್ಲ. ಪ್ರತಿಯೊಂದು ಹಾಡಿಗೂ ಜೀವ ಕೊಟ್ಟು ಭಾವನೆಯನ್ನು ಕೊಟ್ಟು ಹಾಡುವ ಒಂದು ರೀತಿ ಎಲ್ಲರಿಗೂ ಇಷ್ಟವಾಗಿದೆ.
ಮಾರ್ಚ್ 12 ಅವರ ಹುಟ್ಟುಹಬ್ಬ. ಹಾಗಾಗಿ Shreya Ghoshal ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹೀಗೆ ಇನ್ನೂ ಅನೇಕ ಹಾಡುಗಳನ್ನು ಹಾಡಲಿ, ರಂಜಿಸಲಿ ಅಂತ ಹೇಳ್ತಾ ಅವರಿಗೆ ಇನ್ನೂ ಒಳ್ಳೆಯ ಆರೋಗ್ಯ ಆಯಸ್ಸು ಕೊಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.